ಹಲೋ ಸ್ಟೂಡೆಂಟ್ಸ್, ನಮ್ಮ KALIKA SALAHE YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕನ್ನಡ ಭಾಗ ಒಂದು ಏಳನೇ ತರಗತಿಯ ಎರಡನೇ ಪಾಠ ಸೀನ ಸೆಟ್ಟರು ನಮ್ಮ ಟೀಚರು ಈ ಪಾಠದ ಪ್ರಶ್ನೋತ್ತರಗಳನ್ನು ಬಿಡಿಸ್ತಾ ಇದ್ದೀನಿ. ಈ ಪ್ರಶ್ನೋತ್ತರಗಳನ್ನು ನೋಡುವ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳಿ. ಹಾಗಾದರೆ ಇವತ್ತಿನ ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ಕೃತಿಕಾರರ ಪರಿಚಯವನ್ನು ನೋಡೋಣ. ಕೃತಿಕಾರರು ಶ್ರೀಮತಿ ವಿ ಗಾಯತ್ರಿ ಅಂತ ಲೇಖಕಿ, ಅನುವಾದಕಿ, ಶಿಕ್ಷಣ ಇಲಾಖೆಯ ಮಹಿಳಾ ಸಮಾಖ್ಯ ಮತ್ತು ನೀರಾವರಿ ಇಲಾಖೆಯ ಜಲ ಸಂವರ್ಧನೆ ಯೋಜನೆಗಳಲ್ಲಿ ಹಿರಿಯ ಅಧಿಕಾರಿಯಾಗಿ ಕೆಲಸ ಮಾಡಿದವರು. ಇವರ ಪ್ರಮುಖ ಪ್ರಕಟಿತ ಕೃತಿಗಳು ತುಂಗಾ, ಮಕ್ಕಳ ಸೃಜನಶೀಲ ಕನಿ ಕಲಿಕೆಯ ಸುತ್ತ ಹೆಣೆದ ಕಾದಂಬರಿ, ತೊತ್ತೋಚಾನ್ ವಿಶ್ವವಿಖ್ಯಾತ ಜಪಾನಿ ಕಾದಂಬರಿಯ ಕನ್ನಡ ಅನುವಾದ, ಕರ್ನಾಟಕದಲ್ಲಿ ಸಾವಯವ ಪರಂಪರೆಯ ಕಥನ ಭಾಗ ಒಂದು ಮತ್ತು ಎರಡು, ಸಹಜ ಸಾವಯವ ರೈತರ ಕೃಷಿ ಮತ್ತು ಬದುಕುಗಳು, ಕೇಂದ್ರ ಪರಿಸರ ಮಂತ್ರಾಲಯದ ಪರಿಸರ ಶಿಕ್ಷಣ ಕೇಂದ್ರಕ್ಕಾಗಿ ಪರಿಸರ ಶಿಕ್ಷಣದಲ್ಲಿ ಅಗತ್ಯ ಕಲಿಕೆಗಳು ಮತ್ತು ಎಳೆಯರಿಗಾಗಿ ಪರಿಸರ ಮುಂತಾದ ಮಹತ್ವದ ಕೃತಿಗಳ ಅನುವಾದ ಮತ್ತು ಸಂಪಾದನೆ. ಇವು ಶಾಲಾ ಶಿಕ್ಷಕರಿಗೆ ಓದುವ ಸಾಮಗ್ರಿಗಳಾಗಿವೆ. ಈ ಪಾಠವನ್ನು ಸಹ ತುಂಗಾ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಹಾಗಾದರೆ ಇವತ್ತಿನ ಪ್ರಶ್ನೋತ್ತರವನ್ನು ಶುರು ಮಾಡೋಣ. ಅಭ್ಯಾಸ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಮಾಂಡವಿ ಟೀಚರ್ ಯಾರನ್ನು ಪರಿಚಯಿಸಿದರು? ಇದಕ್ಕೆ ಉತ್ತರ, ಮಾಂಡವಿ ಟೀಚರ್ ಅವರು ಸೀನ ಸೆಟ್ಟರನ್ನು ಪರಿಚಯ ಮಾಡಿಕೊಟ್ಟರು. ಪ್ರಶ್ನೆ ಎರಡು, ಸೀನ ಸೆಟ್ಟರು ಜಮೀನಿನಲ್ಲಿ ಏನನ್ನು ಬೆಳೆಯುತ್ತಿದ್ದರು? ಅದಕ್ಕೆ ಉತ್ತರ, ಸೀನ ಸೆಟ್ಟರು ಜಮೀನಿನಲ್ಲಿ ಸಾಸಿವೆಯನ್ನು ಬೆಳೆಯುತ್ತಿದ್ದರು. ಪ್ರಶ್ನೆ ಮೂರು, ಮಕ್ಕಳು ಏನನ್ನು ಹಾಕಿಕೊಂಡು ಗದ್ದೆಗೆ ಇಳಿದರು? ಉತ್ತರ, ಮಕ್ಕಳು ಕಂಬಳಗೊಪ್ಪೆಯನ್ನು ಹಾಕಿಕೊಂಡು ಗದ್ದೆಗೆ ಇಳಿದರು. ಪ್ರಶ್ನೆ ನಾಲ್ಕು, ಹಾಲಪ್ಪನ ಕಾಲನ್ನು ಏನು ಕಚ್ಚಿತು? ಇದಕ್ಕೆ ಉತ್ತರ, ಹಾಲಪ್ಪನ ಕಾಲನ್ನು ನೀರಾವು ಕಚ್ಚಿತು. ಪ್ರಶ್ನೆ ಐದು, ಮನೆಯ ಅಟ್ಟ ಮಕ್ಕಳಿಗೆ ಯಾವ ಟವರ್ ಆಗಿ ಪರಿವರ್ತಿತಗೊಂಡಿತು? ಉತ್ತರ, ಮನೆಯ ಟವರ್ ಮಕ್ಕಳಿಗೆ ಗದ್ದೆ ವೀಕ್ಷಣೆಯ ಟವರ್ ಆಗಿ ಪರಿವರ್ತನೆಗೊಂಡಿತ್ತು. ಇನ್ನು ಅಭ್ಯಾಸ ಆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಸೀನ ಸೆಟ್ಟರ ವೇಷ ಹೇಗಿತ್ತು? ಇದಕ್ಕೆ ಉತ್ತರ, ಸೀನ ಸೆಟ್ಟರು ತುಂಬ ಹಳೆಯದಾದ ಪಂಚೆಯನ್ನು ಸೊಂಟಕ್ಕೆ ಸುತ್ತಿ ಮೇಲಕ್ಕೆ ಕಟ್ಟಿದ್ದರು. ಒಗೆದ ಚೌಕಳಿಯ ಅಂಗಿ, ಅದಕ್ಕಿಂತ ಹಳೆಯದಾದ ಟವಲಿನಿಂದ ತಲೆಗೆ ಲಪ್ಪಟೆ ಸುತ್ತಿಕೊಂಡಿದ್ದರು. ಪ್ರಶ್ನೆ ಎರಡು, ಮಕ್ಕಳು ಸಸಿ ಕಿತ್ತ ಬಗೆ ಹೇಗಿತ್ತು? ಇದಕ್ಕೆ ಉತ್ತರ, ಮಕ್ಕಳಿಗೆ ಸಸಿ ಕೀಳುವುದು ಸುಲಭವಾಗಿರಲಿಲ್ಲ. ಅನೇಕ ಸಸಿಗಳನ್ನು ಕಿತ್ತು ಹಾಳು ಮಾಡಿದರು. ಹತ್ತಾರು ಬಾರಿ ಕಿತ್ತು ಕಿತ್ತು ಪ್ರಯತ್ನಿಸಿದರು. ನಂತರ ಕೀಳುವುದು ಅಭ್ಯಾಸವಾಗಿ ವೇಗವೂ ಹಿಡಿಯಿತು. ಪ್ರಶ್ನೆ ಮೂರು, ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಸೀನ ಸೆಟ್ಟರು ಏನು ಮಾಡಿದರು? ಉತ್ತರ, ಹಾಲಪ್ಪನ ಹಾವು ಕಚ್ಚಿದಾಗ ಸೀನ ಸೆಟ್ಟರು, ಮಗ ಹೆದರಬೇಡ, ಎಂತ ಆಗಲ್ಲ, ಅದು ನೀರಾವು, ವಿಷದ ಹಾವಲ್ಲ, ಒಂದು ಮೀನು ಕಚ್ಚಿದ್ರೆ ಹೆಂಗೋ ಅಷ್ಟೇ ಎಂದು ಹೇಳಿದರು. ಇನ್ನು ಅಭ್ಯಾಸ ಇ, ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿ. ಇವುಗಳಿಗೆ ಉತ್ತರ, ಮೊದಲನೇ ವಾಕ್ಯ, ಹಂಗಾರೆ ಸೀನ ಸೆಟ್ಟರು ನಮ್ಮ ಟೀಚರು. ಇದಕ್ಕೆ ಉತ್ತರ, ತುಂಗಾ ಈ ಮಾತನ್ನು ಮಕ್ಕಳಲ್ಲಿ ಹೇಳಿಕೊಂಡಳು. ಎರಡನೇ ವಾಕ್ಯ, ಮುಂಚೆ ಸಸಿಗಳನ್ನು ಕೀಳೋಣ. ಇದಕ್ಕೆ ಉತ್ತರ, ಈ ಮಾತನ್ನು ಸೀನ ಸೆಟ್ಟರು ಮಕ್ಕಳಿಗೆ ಹೇಳಿದರು. ಮೂರನೇ ವಾಕ್ಯ, ಇವತ್ತು ಪೂರಾ ಕಿತ್ತೇ ಹೋಗೋಣ. ಇದಕ್ಕೆ ಉತ್ತರ, ಈ ಮಾತನ್ನು ಮಕ್ಕಳು ಸೀನ ಸೆಟ್ಟರಿಗೆ ಹೇಳಿದರು. ನಾಲ್ಕನೇ ವಾಕ್ಯ, ಕೈ ಎಲ್ಲಿಗೆ ಹೋಯಿತು? ಉತ್ತರ, ಈ ಮಾತನ್ನು ಯಶೋಧ ಮಕ್ಕಳಲ್ಲಿ ಹೇಳಿಕೊಂಡಳು. ಸರಿ, ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳು ಏನೇ ಇದ್ದರೂ ನಮ್ಮ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.